ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು 2024 ಡಿಸೆಂಬರ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಸಿಟೆಟ್ನ ಸೆಕೆಂಡ್ ಪೇಪರ್ನ ಇಂಗ್ಲೀಷ್ ಪೆಡಗೋಗಿ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 136. ಪ್ರಶ್ನೆ ಸಂಖ್ಯೆ 136. Kripa and Karan are twins and speak a particular dialect of a Manipuri. However, they differ in their speech. What is their individual special way speaking the dialect known as? ಉತ್ತರ ಇಲ್ಲಿ ಐಡಿಯೋಲೆಕ್ಟ್. ಪ್ರಶ್ನೆ ಸಂಖ್ಯೆ 137. Aditi knows the rules of past perfect tense but cannot use in a context. What knowledge does she possess? ಇಲ್ಲಿ ಉತ್ತರವನ್ನು ನೋಡೋದಾದರೆ ಡಿಕ್ಲರೇಟಿವ್ ನಾಲೆಜ್. ಪ್ರಶ್ನೆ ಸಂಖ್ಯೆ 138. Learner understands and applies the language works as a system. ಇಲ್ಲಿ ಉತ್ತರವನ್ನು ನೋಡೋದಾದರೆ ನಾವಿಲ್ಲಿ ಸಿಸ್ಟಮಿಕ್ ಕಾಂಪಿಟೆನ್ಸ್. ಪ್ರಶ್ನೆ ಸಂಖ್ಯೆ 139. A teacher of class 7 wants her learners to read the short text with an understanding of power and identity of the people and the community presented in the text. What does teacher aim to promote among learners? ಇಲ್ಲಿ ಉತ್ತರ ನೋಡೋದಾದ್ರೆ ನಾವು ಕ್ರಿಟಿಕಲ್ ಲಿಟ್ರಸಿ. ಪ್ರಶ್ನೆ ಸಂಖ್ಯೆ 140. Ashwin knows Odia from his birth and he studies English and Hindi. Based on the statement, find which of the following statement is not true. ಇಲ್ಲಿ ಅಶ್ವಿನ್ ಒಡಿಯಾ ಲ್ಯಾಂಗ್ವೇಜನ್ನು ಹುಟ್ಟಿನಿಂದನೇ ಕಲ್ತಿದ್ದಾನೆ ಮತ್ತು ಇಂಗ್ಲೀಷ್ ಮತ್ತು ಹಿಂದಿಯನ್ನು ಸ್ಟಡಿ ಮಾಡ್ತಾ ಇದ್ದಾನೆ. ಇದರ ಆಧಾರದ ಮೇಲೆ ನಾವು ಯಾವುದನ್ನು ಸತ್ಯ ಅಂತ ಅನ್ಕೇಸಿ ಅಸತ್ಯ ಅಂತ ಅನ್ಕೇಸಿ ನೋಡೋದಾದರೆ ಇಲ್ಲಿ as English learning is a language acquisition ಅಂತ ಇಲ್ಲಿ ನೋಡ್ಬೋದು. ಇಲ್ಲಿ ಉತ್ತರವನ್ನು ನೋಡೋದಾದರೆ ಮೂರನೇ ಆಪ್ಷನ್ ಉತ್ತರ ಆಗುತ್ತೆ. ಆಸ್ ಲ್ಯಾಂಗ್ವೇಜ್ ಇಲ್ಲಿ ಉತ್ತರವನ್ನು ನೋಡೋದಾದರೆ ಮೂರನೇ ಆಪ್ಷನ್ ಉತ್ತರ ಆಗುತ್ತೆ. As English learning is a language acquisition. ಇಲ್ಲಿ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂದರೆ ಹುಟ್ಟಿನಿಂದ ಯಾವುದು ಲ್ಯಾಂಗ್ವೇಜ್ ಬಂದಿರುತ್ತೆ ಅದನ್ನು ನಾವು ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂತ ಕರಿತೀವಿ. ಬಟ್ ಇಲ್ಲಿ ಪ್ರಶ್ನೆ ನೋಡೋದಾದ್ರೆ ಇಂಗ್ಲೀಷ್ ಮತ್ತು ಹಿಂದಿಯನ್ನು ಅವನು ಓದಿದ್ದಾನೆ, ಹಂಗಾಗಿ ಅವನಿಗೆ ಇಂಗ್ಲೀಷ್ ಬರುತ್ತೆ. ಸೊ ಒಡಿಯಾ ಇಲ್ಲಿ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಆಗುತ್ತೆ ಮತ್ತು English and Hindi language learning ಆಗುತ್ತೆ. ಪ್ರಶ್ನೆ ಸಂಖ್ಯೆ 141. ಇನ್ಸ್ಟ್ರುಮೆಂಟಲ್ ಮೋಟಿವೇಶನ್ is when ಅಂತ ಕೇಳಿದರೆ ಇಲ್ಲಿ ಪ್ರಶ್ನೆನ ನೋಡೋದಾದರೆ ಉತ್ತರವನ್ನು ಪ್ರಶ್ನೆ ಸಂಖ್ಯೆ 141, ಇನ್ಸ್ಟ್ರುಮೆಂಟಲ್ ಮೋಟಿವೇಶನ್ is when ಅಂತ ಪ್ರಶ್ನೆಯನ್ನು ಕೇಳಿದರೆ ಇಲ್ಲಿ ಉತ್ತರವನ್ನು ನೋಡೋದಾದರೆ person learns the language for utilitarian reason like employment. ಪ್ರಶ್ನೆ ಸಂಖ್ಯೆ 142. Here is the text, read the find out which language register does the text belongs to. ಇಲ್ಲಿ ಉತ್ತರವನ್ನು ನಾವು ನೋಡೋದಾದರೆ ಇಲ್ಲಿ ಕೆಲವೊಂದಿಷ್ಟು ಟೆಕ್ಸ್ಟನ್ನು ಕೊಟ್ಟಿದ್ದಾರೆ. ಈ ಟೆಕ್ಸ್ಟಲ್ಲಿ ನಾವು ಸೋಷಿಯಲ್ಗೆ ಸಂಬಂಧಪಟ್ಟ ರೀತಿ ಇಲ್ಲಿ ಟೆಕ್ಸ್ಟನ್ನು ಕೊಟ್ಟಿರೋದನ್ನು ನಾವು ಇಲ್ಲಿ ನೋಡ್ಬೋದು.
For example, in India, Raja Ram Mohan Roy and Derozio talked the significance of French Revolution. The developments of the colonies in turn reshaped these ideas of societal change ಅಂತ ಕೇಳಿದರೆ, ಇಲ್ಲಿ ಇದು ಯಾವುದ್ರ ಬಗ್ಗೆ ಮಾತಾಡುತ್ತೆ ಅಂತ ಕೇಸಿ ನೋಡೋದಾದ್ರೆ ಸೋಷಿಯಲ್ ಸೈನ್ಸ್ ರಿಜಿಸ್ಟರ್ ಬಗ್ಗೆ ಮಾತಾಡುತ್ತೆ. ಸೊ ಹಾಗಾಗಿ ಸೋಷಿಯಲ್ ಸೈನ್ಸ್ ರಿಜಿಸ್ಟರ್ ಆನ್ಸರ್ ಆಗುತ್ತೆ. ಪ್ರಶ್ನೆ ಸಂಖ್ಯೆ 143. Subhash, a teacher of class 7, regrets language assessment generally does not give importance to receptive skills. What does he mean by receptive skills? ಇಲ್ಲಿ ರಿಸೆಪ್ಟಿವ್ ಸ್ಕಿಲ್ಸ್ ಅಂದ್ರೆ ಏನಂತ ಕೇಳಿದರೆ, ಇಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ನಾವು ರಿಸೆಪ್ಟಿವ್ ಸ್ಕಿಲ್ಸ್ ಅಂದ್ರೆ ಇಲ್ಲಿ ಆಪ್ಷನ್ 2 ಇರ್ತಕ್ಕಂಥ ಉತ್ತರ ರಿಸೆಪ್ಟಿವ್ ಸ್ಕಿಲ್ಸ್ ಆಗುತ್ತೆ. ಲಿಸನಿಂಗ್ ಅಂಡ್ ರೀಡಿಂಗ್ ಅಂತ ಕರಿತೀವಿ, ಕೇಳುವುದು ಮತ್ತು ಓದುವುದು. ಇನ್ನು ಪ್ರಶ್ನೆ ಸಂಖ್ಯೆ 144. Top down approach to listening involves. ಇಲ್ಲಿ ಲಿಸನಿಂಗ್ ಅಲ್ಲಿ ಟಾಪ್ ಡೌನ್ ಅಪ್ರೋಚ್ ಏನನ್ನ ಒಳಗೊಂಡಿರುತ್ತೆ ಅಂತ ಕೇಸಿ ಕೇಳಿದರೆ, ಇಲ್ಲಿ listening to overall message of the text, speech and audio ಅಥವಾ ಆಡಿಯೋ ಅಂತ ಕೇಸಿ ಇಲ್ಲಿ ಹೇಳ್ಬೋದು. ಎರಡನೇ ಆಪ್ಷನ್ ಉತ್ತರ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 145. Which of the following is true of the study of classical language as advocated by National Education Policy? National Education Policy classical language ಬಗ್ಗೆ ಏನನ್ನ ಹೇಳಿದೆ ಅಂತ ಅನ್ಕಿಸಿ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಏನಂತ ಹೇಳಿದ್ರೆ, study of classical language as an additional option during secondary stage. ಇದನ್ನು ನಾವಿಲ್ಲಿ ಸತ್ಯ ಅಂತ ಅನ್ಕಿಸಿ ಇಲ್ಲಿ ಹೇಳಬಹುದು. ಪ್ರಶ್ನೆ ಸಂಖ್ಯೆ 146. What are the stages involved in designing and doing a project work in a language classroom ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರವನ್ನು ನೋಡೋದಾದ್ರೆ ಮೊದಲೇ ಆಪ್ಷನ್ ಉತ್ತರ ಆಗುತ್ತೆ. Forming groups, identifying the topic, planning, collection of data, interpretation of data, writing the draft and finalization the report. ಪ್ರಶ್ನೆ ಸಂಖ್ಯೆ 147. Which of the following is not true of language? ಇಲ್ಲಿ not true ಅಂತ ಕೇಳಿದರೆ option 3, some languages can only convey science and engineering better ಅಂತ ಹೇಳಿದರೆ, ಇದರ ಅರ್ಥ ಕೇವಲ ಸ್ವಲ್ಪ ಭಾಷೆಗಳು ಮಾತ್ರ ಸೈನ್ಸ್ ಮತ್ತು ಇಂಜಿನಿಯರಿಂಗ್ನ ಚೆನ್ನಾಗಿ ಅರ್ಥ ಮಾಡಿಸುವುದರಲ್ಲಿ ಸಹಾಯ ಆಗುತ್ತೆ ಅಂತ ಹೇಳಿದರೆ ಇದು ತಪ್ಪು. ಪ್ರಶ್ನೆ ಸಂಖ್ಯೆ 148. Test which aims to identify an individual student specific areas of weakness and strength is known as ಅಂತ ಕೇಳಿದರೆ, ಇಲ್ಲಿ ಉತ್ತರವನ್ನು ನೋಡೋದಾದ್ರೆ ಆಪ್ಷನ್ 2, ಡಯಾಗ್ನೋಸ್ಟಿಕ್ ಟೆಸ್ಟ್. ಪ್ರಶ್ನೆ ಸಂಖ್ಯೆ 149. What is the status given to the Einstein language in the Indian Constitution? Answer is option 1, associate official language. Question number is 150. A teacher of class 7 wanted to give a writing task of writing a description of a person. She went out of the classroom and brought a hawker to her classroom with as basket. She requested him to be there for about 7 minutes and then asked her learners to work in pair and write A description of the person. What do you think occur in this activity known as ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಉತ್ತರ ಏನಾಗುತ್ತೆ ಅಂದ್ರೆ, a participant in the activity ಅಂತ ಅಂತೇಸಿ ಇಲ್ಲಿ ಹೇಳ್ಬೋದು. ಈ ರೀತಿ ಒಟ್ಟಾರೆ 15 ಅಂಕಗಳನ್ನು ನಾವಿಲ್ಲಿ ಪೆಡಗೋಗಿ ಸೆಕ್ಷನ್ ಅಲ್ಲಿ ನೋಡ್ಬೋದು. ಒಟ್ಟು 15 ಪ್ರಶ್ನೆಗಳು ಪೆಡಗೋಗಿ ಸೆಕ್ಷನ್ ಅಲ್ಲಿ ಬರುತ್ತೆ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.